ಗೌರಿ ಸುತನೇ, ರಜತಗಿರಿ ಒಡೆಯನ ಕುಮಾರನೇ, ರಜತಗಿರಿ ಒಡೆಯನ ಕುಮಾರನೇ, ವಿಜಯ ವಿನಾಯಕನೇ, ಏ ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ಗಜಮುಖನೇ, ಗೌರಾಸಾಗರನೇ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಎನ್ನುಳಿದ ಪೂಜೆಯಲ್ಲ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು ವರಿಸಿದರೆ ಯಾವ ಕಾರ್ಯದಲ್ಲಿ ವಿಘ್ನವೆಂಬುದಿಲ್ಲ. ನೀನು ವರಿಸಿದರೆ ಯಾವ ಕಾರ್ಯದಲ್ಲಿ ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ಸುಲ ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ, ಹುಲ್ಲುಗರಿಗೆಯ ಹೂವಿನ ಸ್ವೀಕರಿಸಿ ವರವ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ, ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ.
ನೀನು ಎಂದರೆ ವಡಾಳವನ್ನೇ ಬೇಗ ಕರುಣೆ ತೋರುವೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ.
ಪಾತ್ರ ಪರಿಚಯ.
ಗುರು ಹಿರಿಯರೇ ಮತ್ತು ಕಲಾಭಿಮಾನಿಗಳೇ, ಕಲಾ ಬಂಧುಗಳೇ, ಶ್ರೀ ಕಾಳಿಕಾಂಬ ಕೃಪಾ ಪೋಷಿತ ನಾಟಕ ಮಂಡಲವಾದ ನಾವುಗಳು ಇಂದು ಸಂಜೆ ಒಂಬತ್ತು ಮೂವತ್ತಕ್ಕೆ ಸಂಸಾರ ಬಂಧನ ಎಂಬ ಸಾಮಾಜಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಆದ್ದರಿಂದ ಸಂಘದವರಲ್ಲಿ ಆಗಲಿ ಕಲಾವಿದರಿಂದ ಆಗಲಿ ಯಾವುದೇ ಲೋಪದೋಷವು ಕಂಡು ಬಂದರೂ ಹಂಸ ಕ್ಷೀರ ನ್ಯಾಯದಂತೆ ನಮ್ಮನ್ನು ಪರಿಪಾಲಿಸಬೇಕೆಂದು ಬೇಡಿಕೊಳ್ಳುತ್ತೇನೆ.
ಎಂಥ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟಿಯೆ.
ಅದೇ ರೀತಿಯಾಗಿ ಇನ್ನೊಬ್ಬ ಈ ನಾಟಕದ ಕಥಾನಾಯಕ ಉಮೇಶ್ ಶಂಕರನ ಪಾತ್ರದಲ್ಲಿ.
ದೀಪಾ, ನಿನ್ನೀ ಗುಣ ರೂಪ ಲಾವಣ್ಯ ನನ್ನನ್ನು ಮಂತ್ರಮುಗ್ಧನಾಗಿ ಮಾಡಿದೆ.
ಈ ನಾಟಕದ ದುರಂತ ಕಥಾನಾಯಕ ಸುಂದರ್ ಕೆ ಶಿವು.
ಆಯ್ ದೀಪಾ, ಹನ್ನೆರಡು ಗಂಟೆಗೆ ಬರ್ತೀನಿ ಅಂದವಳು ಹತ್ತು ಗಂಟೆಗೆ ಬಂದಿದೀಯಾ, ಪರವಾಗಿಲ್ಲ. ಟೈಮ್ ಅಂದ್ರೆ ಟೈಮ್, ಪರ್ಫೆಕ್ಟ್.
ನಾಟಕದ ಖಳನಾಯಕ ಉಗ್ರಪ್ಪನ ಪಾತ್ರದಲ್ಲಿ ಮಹೇಂದ್ರ ಸ್ವಾಮಿ.
ಈ ಉಗ್ರಪ್ಪನ ವರಸೆ ತಿಳಿದವರಿಲ್ಲ, ತಿಳಿದು ಉಳಿದವರಿಲ್ಲ. ಆ ಹಾವಿಗೆ ಹಲ್ಲಲ್ಲಿ ವಿಷವಾದರೆ ಈ ಉಗ್ರಪ್ಪನಿಗೆ
ಕನ್ಯಾಸಿ
ಮೈಯೆಲ್ಲ ವಿಷ.
ಲೇ ಮೀನಾಕ್ಷಿ, ಗಂಡನ ತಾಳಕ್ಕೆ ಕುಣಿದು ನನ್ನ ಮಗನಿಗೆ ನನ್ನ ಮಗನಿಗೆ ಹೆಣ್ಣು ಕೊಡೋದಿಲ್ಲ ಅಂದೆ ಅಲ್ವಾ? ನೋಡ್ತಾ ಇರಿ,
ಮತ್ತೆ
ನೀನು ನಿನ್ನ ಗಂಡ ನನ್ನ ಕಾಲಿಡಿದು ಗೋಳಾಡಿ ನಾವು ಮಾಡಿದ್ದು ತಪ್ಪಾಯ್ತು ಅಂತ ಕೇಳಿಸ್ಲಿಲ್ಲ. ನಾನು ದುರ್ಗಪ್ಪನ ಮಗ ಉಗ್ರಪ್ಪನೇ ಅಲ್ಲ, ಉಗ್ರಪ್ಪನೇ ಅಲ್ಲ.
ಕಲ್ಲೇಶಿಯ ಪಾತ್ರದಲ್ಲಿ ಆರ್ ವಿನಯ್,
ಬಿಕಾರಿ ಬೇರೆ, ಬ್ಯಾಟರಿ ಬೇರೆ, ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಗೆ ರಿಪೇರಿ.
ಉದ್ಭವನ ಪಾತ್ರದಲ್ಲಿ ಡಾಲಿ ರಾಜೇಂದ್ರ,
ಆವಿಗೆ ಅಲ್ಲಿನಲ್ಲಿ ವಿಷ, ಈ ಉದ್ಭವನಿಗೆ ಮೈಯೆಲ್ಲ ವಿಷ.
ಪಾತ್ರದಲ್ಲಿ ಸುರೇಶ,
ನಾನು ಕಣ್ರಿ ವೈಕುಂಠ ಸಿ ಎಂ ಮನೇಲಿ ಚಾಕ್ರಿ ಮಾಡ್ಕೊಂಡಿರೋ.
ಚೂರು ಕಾಣಿಸ್ರಿನ ಸರಿ.
ನನ್ನ ಪಾತ್ರ ಏನು ಅಂತೀರ ಗೊತ್ತಲ್ಲ, ಸ್ಟೇಜ್ ಮೇಲೆ ಬಂದ್ರೇನೆ ಸಿಳ್ಳೆ.
ರಾಮ್ ಕುಮಾರ್
ಲೋ ಕುಂಟ, ಲೋ ಕುಂಟ, ಎಲ್ಲೇ ಕುಟ್ಟೋದ್ನು ಕಣ್ಗೆ ಕಾಣಿಸ್ತಾ ಇಲ್ವಲ್ಲ? ಇಲ್ಲ ಅಂದ್ರ ನನ್ನ ಗತಿ ಕೇಳೋರ್ ಯಾರ?
ಶ್ವೇತಾ ಕೃಷ್ಣವೇಣಿ ಮೀನಾಕ್ಷಿ ಪಾತ್ರದಲ್ಲಿ, ಶೀಲದ ಪಾತ್ರದಲ್ಲಿ ಪ್ರಿಯಾಂಕಾ ಮಂಡ್ಯ, ದೀಪದ ಪಾತ್ರದಲ್ಲಿ ಲಕ್ಷ್ಮಿ ಮಂಡ್ಯ, ಚೈತ್ರ ಸಿಂಗಾರಿಯ ಪಾತ್ರದಲ್ಲಿ ಚೈತ್ರ ಮೈಸೂರ್, ಸಿದ್ರಾಮು.
ಗುಣಶೇಖರ, ನೆಮ್ಸಿ ಮೋಸ ಮಾಡ್ಬಿಟ್ಟಲ್ಲೋ. ಬೇಡ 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 ಅಂದ್ರು ನನ್ನ ಮಗ ನೆಮ್ಸಿ ಮನೆಗೆ ಕರ್ಕೊ ಬಂದು ನನ್ನ ಮನೆ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ಬಿಟ್ಟ. ಗುಣಶೇಖರ, ನಿನ್ನ ಮನೆ ಮುರಿಲಿಲ್ಲ ಅಂದ್ರೆ ಈ ದುರ್ಗಪ್ಪ ಮಾಡೋ ಯೋಚನೆಯಲ್ಲಿ ನನ್ನ ಮಗ ನಿನ್ನ ಮೇಲೆ ಸೇಡ್ ತೀಸ್ಕೊಂಡ್ರೆ ತೀರ್ಸ್ಕೊತಾನೆ.
ಮ್ಯಾನೇಜರ್ ಮಣಿ.
ಶಟಪ್! ಏನ್ ಮಾತಾಡ್ತಿದ್ಯಮ್ಮ? ನನಗೆ ಡಬಲ್ಗೆ ಮಾಡುವ ದರಿದು ನನಗೇನಿದೆ?